ನಮಸ್ಕಾರ ಸ್ನೇಹಿತರೆ, ಒಂದು ಸಣ್ಣ ಸುಭಾಷಿತ. ಇವಾಗ ನಮಗೆ ಮನುಷ್ಯರ ಮನಸ್ಸಿಗಿಂತಲೂ ಅವರ ಒಳ್ಳೆ ಗುಣಕ್ಕಿಂತಲೂ ಸರಳತೆಗಿಂತಲೂ ಅವ್ರು ಹಾಕಿರೋ ಬಟ್ಟೆಗಳು ಆಡಂಬರನೇ ಬಹಳ ದೊಡ್ಡದು ಅನ್ಸಕ್ಕೆ ಶುರುವಾಗುತ್ತೆ ಅಲ್ವಾ? ತುಂಬ ಜನ ಈ ಆಡಂಬರ ಬಟ್ಟೆಗಳಿಗೆ ಗೌರವ ಕೊಡ್ತಾರೆ. ಅದಕ್ಕೆ ಸುಭಾಷಿತದಲ್ಲಿ ಒಂದು ಸಣ್ಣ ವಿಡಂಬನೆ ಆಗಿನ ಕಾಲದಲ್ಲೇ ಬರೆದಿದ್ದು. ಏನಪ್ಪಾ ಅಂತಂದ್ರೆ, ಕಿಂ ವಾಸಸೇತ್ಯತ್ರ ವಿಚಾರಣೀಯಂ ವಾಸ ಪ್ರಧಾನಂ ಖಲು ಯೋಗ್ಯತಾಯಾಂ ಪೀತಾಂಬರಂ ವೀಕ್ಷ್ಯ ದದೌ ಸ್ವಕನ್ಯಾಂ ಚರ್ಮಾಂಬರಂ ವೀಕ್ಷ್ಯ ವಿಷಂ ಸಮುದ್ರಃ ಅಂತ. ಚೆನ್ನಾಗಿದೆ ನೋಡಿ. ಅದೇನಪ್ಪ ಅಂತಂದ್ರೆ, ಕಿಂ ವಾಸತೇತ್ಯತ್ರ ವಿಚಾರಣೀಯಂ, ಬಟ್ಟೆಲೇನಿದೆ ಬಟ್ಟೆಲೇನಿದೆ ಅಂತ ಯೋಚನೆ ಮಾಡಕ್ ಹೋಗ್ಬಿಡಿ. ಯಾಕೆಂದ್ರೆ ಪೀತಾಂಬರಂ ವೀಕ್ಷ್ಯ ದದೌ ಸ್ವಕನ್ಯಾಂ, ಈ ಅಮೃತನ ಮಥನ ಆಗ್ತಾ ಇತ್ತು ನೋಡಿ, ಸಮುದ್ರನ ಮಾಡ್ತಿದ್ರಲ್ಲ ದೇವರುಗಳು ಮತ್ತೆ ರಾಕ್ಷಸರು ಸೇರಿ. ಅವಾಗ ಆ ಪೀತಾಂಬರ ಉಟ್ಕೊಂಡಿದ್ನಲ್ಲ ವಿಷ್ಣು, ಅಂದ್ರೆ ಒಳ್ಳೆ ಬಟ್ಟೆ, ಚಿನ್ನದ ಬಟ್ಟೆ ಉಟ್ಕೊಂಡಿದ್ನಲ್ಲ ವಿಷ್ಣು, ಅವನು ನೋಡ್ಬಿಟ್ಟು ಸಮುದ್ರ ರಾಜ ಅವ್ರ ಮಗಳು ಲಕ್ಷ್ಮಿನೇ ಕೊಟ್ಬಿಟ್ಟಂತೆ, ಮದುವೆ ಮಾಡ್ಕೊಟ್ಬಿಟ್ಟಂತೆ, ಯಾಕೆಂದ್ರೆ ಒಳ್ಳೆ ಬಟ್ಟೆ ಹಾಕೊಂಡಿದ್ದಾನೆ ಅಂತ. ಚರ್ಮಾಂಬರಂ ವೀಕ್ಷ, ಪಾಪ ಶಿವ ಚರ್ಮಾಂಬರ ಹಾಕೊಂಡಿದ್ದಲ್ಲ, ಚರ್ಮ ಬಟ್ಟೆ ಉಟ್ಕೊಂಡಿದ್ದಲ್ಲ, ಅಂಬರ ಅಂದ್ರೆ ಬಟ್ಟೆ, ಚರ್ಮ ಸುತ್ಕೊಂಡಿದ್ದಲ್ಲ, ಅವನು ನೋಡ್ಬಿಟ್ಟು ಸಮುದ್ರ ರಾಜ ವಿಷಂ ಸಮುದ್ರ, ಅವನಿಗೆ ವಿಷ ಕೊಟ್ಟನಂತೆ, ಯಾಕೆಂದ್ರೆ ಅವನ ಬಟ್ಟೆ ಸರಿಯಾಗಿಲ್ಲ ಅಂತ. ಸ್ನೇಹಿತರೆ, ಇದು ಒಂದು ವಿಡಂಬನೆಯ ಸುಭಾಷಿತ. ಅಂದ್ರೆ ಆಗಿನ ಕಾಲದಲ್ಲೂ ಈಗಿನ ಕಾಲದಲ್ಲಿ ಇದ್ದಂಗೆ ಇತ್ತೇನೋ ಅಲ್ವಾ? ಅಂದ್ರೆ ಮನುಷ್ಯರ ಒಳ್ಳೆಯ ಗುಣಕ್ಕಿಂತಲೂ ಅವ್ರು ಹಾಕಿರುವ ಬಟ್ಟೆಗಳಿಗೆ ಬಹಳ ಪ್ರಾಧಾನ್ಯತೆ ಕೊಡ್ತಿತ್ತೇನೋ. ಈಗಲೂ ನಾವು ಅದನ್ನೇ ಮಾಡ್ತೀವಲ್ಲ ಎಷ್ಟೊಂದ್ಸರಿ, ಅವ್ರ ಒಳ್ಳೆ ಗುಣ ಸರಳತೆ ಎಲ್ಲ ಬಿಟ್ಬಿಡ್ತೀವಿ, ಆದ್ರೆ ಅವ್ರ ಆಡಂಬರಕ್ಕೆ ಬೆಲೆ ಕೊಡೋಕೆ ಶುರು ಮಾಡ್ತೀವಿ ಅಲ್ವಾ? ನಾವು ಸಾಧ್ಯ ಆದಷ್ಟು ಈ ಆಡಂಬರಕ್ಕೆ ಬೆಲೆ ಕೊಡೋದನ್ನ ನಿಲ್ಸೋಣ, ಆ ಒಳ್ಳೆಯ ಮನಸ್ಸುಗಳಿಗೆ ಬೆಲೆ ಕೊಡೋಣ ಅಲ್ವಾ? ಆಗಷ್ಟೇ ನಿಜವಾದ ಸತ್ವ ನಮಗೆ ಅರ್ಥ ಆಗುತ್ತೆ ಅಲ್ವಾ ಸ್ನೇಹಿತರೆ? Thank you so much for listening. Thank you.